ಹಲೋ ಪ್ರೀತಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ಸಮಾಜ ಯಾವ್ಯಾವ ರೀತಿಯಲ್ಲಿ ಆರ್ಥಿಕ ಒಂದು ಪರಿಸ್ಥಿತಿಯಿಂದಾಗಿ ವರ್ಗೀಕರಿಸಲ್ಪಟ್ಟಿದೆ, ನಾನು ನಿನ್ನೆ ನಿಮ್ಮ ಹತ್ರ ಹೇಳಿದ್ದೆ, ಯಾವ ಒಂದು ಸ್ಲ್ಯಾಬ್ ಅಲ್ಲಿ ನೀವು ಬರ್ತೀರಿ ಅನ್ನೋದನ್ನ ನೀವು ಗುರುತಿಸ್ಕೊಳ್ಬೇಕು, ನಾವು ಗುರುತಿಸ್ಕೊಳ್ಬೇಕು, ಆಗ್ಲೇ ನಾವು ಮುಂದಿನ ಹೆಜ್ಜೆಯನ್ನ ಇಡೋದಕ್ಕೆ ಸಾಧ್ಯ. ಎಸ್, ಇವತ್ತು ನಾವು ಆ ಒಂದು ಸ್ಟೆಪ್ ಅಲ್ಲಿ ಇದ್ದೀವಿ. ನಾನು ಕೂಡ ಅತ್ಯಂತ ಕಡು ಬಡತನದಿಂದ ಇಲ್ಲಿವರೆಗೆ ಬಂದಿರೋದ್ರಿಂದ ಹೆಚ್ಚಾಗಿ ಯಾರು ಯಾವ ತಪ್ಪನ್ನ ಮಾಡ್ತಾರೆ, ಇದು ಸಮಾಜದಲ್ಲಿ ಈ ಶೋಷಣೆಗೆ ಹೇಗೆ ಕಾರಣ ಆಗಿದೆ ಅಂತ ನಂಗೆ ಬಹಳ ಚೆನ್ನಾಗಿ ಗೊತ್ತು. ಅದರಲ್ಲಿ ಇವತ್ತಿನ ಒಂದು ಮಹತ್ವವಾದ ವಿಷಯ ವೈದ್ಯರು. ಎಸ್, ನನಗೆ ವೈದ್ಯರ ಬಗ್ಗೆ ಅತ್ಯಂತ ಅಪಾರವಾದ ಗೌರವ ಇದೆ. ಜೊತೆಗೆ ನಾನು ಕೂಡ ಒಂದು ಕಾಲದಲ್ಲಿ ವೈದ್ಯಳಾಗುವಂತಹ ಕನಸನ್ನು ಕಂಡಿದ್ದೀನಿ. ಹಾಗಂತ ನನ್ನ ಕನಸು ನನ್ಸಾಗದೆ ಇರೋದಕ್ಕೆ ನಾನು ಯಾವುದೇ ವೆಂಜನ್ಸ್ ಇಂದ ಈ ಒಂದು ಸಂಚಿಕೆಯನ್ನ ಮಾಡ್ತಾ ಇಲ್ಲ. ಆದರೆ ಸಮಾಜದಲ್ಲಿ ಇರುವ ಅಸಹಾಯಕತೆ ಒಂದು ವರ್ಗದ ಬೆಳವಣಿಗೆಗೂ ಕಾರಣ ಆಗ್ತಾ ಶೋಷಣೆಗೂ ಕಾರಣ ಆಗಿದೆ ಅನ್ನೋದನ್ನ ನಾನು ಹೇಳಲೇಬೇಕಾಗಿದೆ. ಇದು ಇವತ್ತಿನ ಅವಶ್ಯಕತೆ. ಇದನ್ನ ಯಾರನ್ನು ಹರ್ಟ್ ಮಾಡೋದಕ್ಕಾಗ್ಲಿ, ನೋವು ಮಾಡೋದಕ್ಕಾಗ್ಲಿ, ಗುರಿ ಇಟ್ಟಾಗ್ಲಿ ಹೇಳ್ತಾ ಇಲ್ಲ. ಇದು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಸಂಚಿಕೆಯನ್ನ ನೀವು ಪೂರ್ತಿ ನೋಡ್ಬೇಕು. ಜೊತೆಗೆ ನಿಮ್ಮ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇರ್ಬೋದು, ಆಕ್ಷೇಪಗಳಿರ್ಬೋದು, ಸಹಮತ ಇರ್ಬೋದು, ಅದನ್ನ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಸಾಧ್ಯ ಆದ್ರೆ ನಾನು ಖಂಡಿತವಾಗ್ಲೂ ಒಂದು ಮಿತಿಯಲ್ಲಿ ನಾನು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಈ ಕೆಳಮಧ್ಯಮ ಮತ್ತು ಮಧ್ಯಮ ವರ್ಗ, ಎಸ್ಪೆಷಲಿ ಬಡವರಂತೂ ಬಿಟ್ಟೇ ಬಿಡಿ. ಬಡವರಿಗೆ ಅಟ್ಲೀಸ್ಟ್ ಫೋಲಿಕ್ ಆಸಿಡ್ ಮತ್ತೆ ಮಧ್ಯಾಹ್ನ ಊಟ ಆ ತರ ಏನೋ ಸರ್ಕಾರ ಕೊಟ್ಟು ಹೇಗೋ ಅವ್ರನ್ನ ಜೀವಂತವಾಗಿ ಇಡ್ತಾ ಇದೆ. ಪಾಪ ಅವರಿಗೆ ಈ ಒಂದು ಮೊಬೈಲ್ ತಗೊಂಡು ಯೂಟ್ಯೂಬ್ ನೋಡಿ ತಿಳ್ಕೊಳ್ಳುವಷ್ಟು ಎಜುಕೇಶನ್ ಕೂಡ ಇರೋದಿಲ್ಲ. ಹಾಗಾಗಿ ನಾನು ಅವ್ರ ಬಗ್ಗೆ ಅಷ್ಟು ಮಾತಾಡೋದಿಲ್ಲ. ಯಾಕಂದ್ರೆ ಅವರಿಗಿರುವ ಒಂದೊಂದು ಚಿಕ್ಕ ಚಿಕ್ಕ ಸೌಲಭ್ಯಗಳು, ಸಾಂತ್ವನಗಳು, ಅದರ ಬಗ್ಗೆ ನಾನು ಮಾತಾಡೋದಿಲ್ಲ. ಆದ್ರೆ ಕೆಳಮಧ್ಯಮ ಮತ್ತು ಬಡವರು, ಮಧ್ಯಮ ವರ್ಗ ಸಹಿತ ಈ ಮೂರು ವರ್ಗಗಳನ್ನ ಶೋಷಣೆಗೆ ಈಡು ಮಾಡುವ ಒಂದು ಬಹಳ ದೊಡ್ಡ ವರ್ಗ ಯಾವುದು ಅಂದ್ರೆ ಅದು ವೈದ್ಯರು. ಈ ವೈದ್ಯರ ಒಂದು ಸೀಕ್ರೆಟ್ಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ಒಂದನೇ ಸೀಕ್ರೆಟ್ ಅಂದ್ರೆ ಪೌಷ್ಟಿಕತೆಯನ್ನ ಹೆಚ್ಚು ಯಾವ ಕಾರಣಕ್ಕೂ ಮಾತನಾಡದೇ ಇರೋದು. ಹೋದ ತಕ್ಷಣ ಜ್ವರ, ವರ್ಷದಲ್ಲಿ ಎರಡ್ ಸಾರಿ ಜ್ವರ ಅಂತ ಹೋದ ತಕ್ಷಣ ಟ್ಯಾಬ್ಲೆಟ್ ಬರೆಯೋದು, ಆಂಟಿಬಯೋಟಿಕ್ ಬರೆಯೋದು, ಇದನ್ನ ಒಂದ್ ವಾರ ತಗೊಳ್ಳಿ ಹುಷಾರಾಗತ್ತೆ ಅಂತ ಹೇಳೋದು ಜಯನ್ನ. ಆಮೇಲೆ ಸ್ವಲ್ಪ ಜಾಸ್ತಿ ಆಯ್ತು ಅಂದ್ರೆ ಹತ್ತಿರದ ಯಾವುದೋ ಒಂದು ಒಳ್ಳೆ ಆಸ್ಪತ್ರೆಗೆ ರೆಫರ್ ಮಾಡಿ ಅಲ್ಲಿಗೆ ಕಳಿಸ್ಬಿಡೋದು. ಅಲ್ಲಿ ಅವರಿಗೆ ಹೇಗೆ ತೋಚುತ್ತೋ ಹಾಗೆ ಟ್ರೀಟ್ಮೆಂಟ್ ಮಾಡೋದು. ಮತ್ತೆ ಇನ್ನು ಕೆಲವು ಈ ಕೆಳ ಮಧ್ಯಮ ಬಡವರ ವರ್ಗದವರು ಪದೇ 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 ಕಾಯಿಲೆಗೆ ತುತ್ತಾಗ್ತಾರೆ. ಈ ಅದರಲ್ಲೂ ಹೆಣ್ಣು ಮಕ್ಕಳಂತೂ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಾಯಿಲೆಗೆ ತುತ್ತಾಗ್ತಾರೆ. ಇತ್ತೀಚೆಗೆ ಈ ಮಾದಕ ದ್ರವ್ಯಗಳು, ತಂಬಾಕು, ಮದ್ಯಪಾನ, ಧೂಮಪಾನ ಇವುಗಳಿಂದಾಗಿ ಪುರುಷರು ಸಹ ವೈದ್ಯರನ್ನ ಹೆಚ್ಚು ಭೇಟಿಯಾಗ್ತಾರೆ. ಈ ಭೇಟಿಯಾಗುವ ರೋಗಿಗಳನ್ನ ಯಾವುದೇ ಕಾರಣಕ್ಕೂ ಪೌಷ್ಟಿಕತೆಯ ಬಗ್ಗೆ ಎಜುಕೇಟ್ ಮಾಡೋದೇ ಇಲ್ಲ ಈ ನಮ್ಮ ವೈದ್ಯರು. ಅವರು ಬಂದ ತಕ್ಷಣ, ಓ ನೀವು ಎಲ್ಲಿದ್ದೀರಾ, ನೀವು ಹೊರಗಡೆ ಊಟ ಮಾಡಿದ್ರ ಇವತ್ತು, ಅಥವಾ ಹೊರಗಡೆ ಏನಾದ್ರು ತಿಂದ್ರ, ಹೀಗೆ ಅವರ ಒಂದು ಪ್ರಶ್ನೆಗಳು ಇದಾಗುತ್ತೆ. ಏನ್ ತಿಂದ್ರಿ, ಏನ್ ಕುಡಿದ್ರಿ, ಎಷ್ಟೊತ್ತಿ ಮನ್ಯಾಗದ್ರಿ, ಓ ಅದಕ್ಕಾಗ ನಿಮ್ಗೆ ಬಂದಿರ್ಬೋದು, ಈಗ ಹುಷಾರ್ ತಪ್ಪಿದೆ. ಇಲ್ಲ, ಆ ತರ ಆಗಿರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಹೊರಗಡೆ ಹೋಗೋದಕ್ಕೆ ಎಲ್ಲೋ ಒಂದು ಶ್ರಾದ್ದದೋ ತಿಥಿದೋ ವರ್ಷಕ್ಕೆ ಒಂದ್ ಮದ್ವೆನೋ ಎಲ್ಲೋ ಹೋಗಿ ಬಂದ್ರೆ ಹೇಳ್ಕೆಲೆ ಅವ್ರಿಗೆ ಹುಷಾರ್ ತಪ್ಪಿರೋದಿಲ್ಲ. ಬದಲಿಗೆ ಅವರಿಗೆ ಅತಿಯಾದ ಶ್ರಮ ಆಗಿರ್ಬೋದು, ಅತಿಯಾದ ಚಿಂತೆ ಇರ್ಬೋದು, ಎಲ್ಲಕ್ಕಿಂತ ಹೆಚ್ಚಿಗೆ ಅತಿಯಾದ ಅಪೌಷ್ಟಿಕತೆ ಇರ್ಬೋದು. ಆ ಅಪೌಷ್ಟಿಕತೆಯಿಂದಾಗಿ ಸಹಿತ ಅತ್ಯಂತ ಹೆಚ್ಚು ಬಾರಿ ವೈದ್ಯರನ್ನ ಭೇಟಿಯಾಗ್ತಾರೆ. ಮತ್ತು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸರ್ಕಾರಿ ವೈದ್ಯರು ಸಿಗೋದಿಲ್ಲ, ಸಿಕ್ಕರು ಅವರು ಸರಿಯಾಗಿ ಕೆಲವೊಂದ್ ಕಡೆ ಟ್ರೀಟ್ಮೆಂಟ್ ಮಾಡೋದಿಲ್ಲ. ಹಾಗೆ ಜನರಲ್ಲೂ ಕೂಡ ಸರ್ಕಾರಿ ವೈದ್ಯರ ಬಗ್ಗೆ ನಂಬಿಕೆ ಕೂಡ, ಅಂದ್ರೆ ಅದು ಅತಿ ಬಡವರು, ಅನ್ಎಜುಕೇಟೆಡ್, ಅಲ್ಲಿ ಅವ್ರು ಮಾತ್ರ ಹೋಗುವಂಥದ್ದು, ಈ ತರದ ಒಂದು ಮಾನಸಿಕ ಸ್ಥಿತಿಯೂ ಕೂಡ ಇದೆ ಈ ಮಧ್ಯಮ ಕೆಳಮಧ್ಯಮ ವರ್ಗದ ಜನರಲ್ಲಿ. ಬಡವರು ಕೆಲವೊಂದ್ ಸಾರಿ ಹೋಗ್ತಾರೆ, ಕೆಲವೊಂದ್ ಸಾರಿ ಈ ಖಾಸಗಿ ಒಂದು ಆಸ್ಪತ್ರೆಗಳಿಗೂ ಹೋಗ್ತಾರೆ. ಎಲ್ಲಿಗೆ ಹೋಗ್ಲಿ, ಖಾಸಗಿ ಆಸ್ಪತ್ರೆಗೆ ಬಂದ ತಕ್ಷಣ ಅಲ್ಲಿ ಬಂದ ತಕ್ಷಣ ಏನಿಲ್ಲ, ಔಷಧಿ ಬರೆಯೋದು ಕೊಡೋದು, ಔಷಧಿ ಬರೆಯೋದು ಕೊಡೋದು, ಇವ್ರು ಹೋಗೋದು ತಗೊಳ್ಳೋದು, ಹೋಗೋದು ತಗೊಳ್ಳೋದು, ಹುಷಾರಾಯ್ತು ಅಂತ ಹೋಗೋದು. ಇವ್ರು ಯಾವಾಗ ನೋಡಿದ್ರು ಅದೇ ಜಿಡ್ಡುಗಟ್ಟಿದ ಮುಖ, ಅದೇ ಒಂದು ಸೋತ ಜೀವ, ಹಾಗೆ ಲವಲವಿಕೆ ಇಲ್ಲದ ದಿನಚರಿ. ಈ ಲವಲವಿಕೆನೇ ಇಲ್ಲದ ಅಪೌಷ್ಟಿಕತೆ, ಪ್ರೋಟೀನ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಝೀಲ್ ಎಲ್ಲಿಂದ ಬರ್ಬೇಕು ಜೀವನದಲ್ಲಿ, ಏನಾದ್ರೂ ಮಾಡೋದಕ್ಕೆ ನಾನು ಎಸ್ ನಾನು ಎದ್ ನಿಂತ್ಕೊಬೇಕು, ನಾನೇನೋ ಮಾಡ್ಬೇಕು ಅಂತ ಬೇಗ ಬರೋದ್ ಎಲ್ಲಿಂದ? ಹ್ಮ್ ಬರೋದ್ ಏನಿಲ್ಲ. ಸುಮ್ನೆ ಮೂರು ಹೊತ್ತು ಒಂದು ಹೆಂಗಸ್ರಾದ್ರೆ ಅನ್ನ ಅನ್ನ ಹಸ್ರು ಮಾಡಿ ಹಾಕ್ಬಿಟ್ರೆ ಅವತ್ತಿನ ದಿನ ಅಬ್ಬಬ್ಬಾ ಸುಸ್ತೋ ಸುಸ್ತು. ಗಂಡಸರು ಒಂದೆರಡು ಚುಗುರು ಕೆಲಸ ಮಾಡ್ಕೊಂಡ್ ಬಂದ್ಬಿಟ್ರೆ ಸುಸ್ತು. ಈ ಸುಸ್ತು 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 ಅನ್ನೋ ಇದ್ರಲ್ಲಿ ಯಾವುದಕ್ಕೂ ಆಸಕ್ತಿ ಇಲ್ಲದೆ, ಯಾವುದಕ್ಕೂ ಝೀಲ್ ಇಲ್ಲದೆ ಈ ದೇಶವನ್ನ ಹೇಗೆ ಉದ್ಧಾರ ಮಾಡೋದಕ್ಕೆ ಯಾರಿಂದ ಹೇಗೆ ಸಾಧ್ಯ? ಇದು ಪ್ರಶ್ನೆ. ಸೊ ಯಾವುದೇ ಕಾರಣಕ್ಕೂ ವೈದ್ಯರು ಹೇಳಿದ ತಕ್ಷಣ ನೀವು ಔಷಧಿಯನ್ನ ತೆಗೆದುಕೊಂಡು ಹುಷಾರಾದ್ರಿ ನಿಜ, ಆದ್ರೆ ತಕ್ಷಣ ನೀವು ನಿಮ್ಮ ಒಳಗಡೆ ಇರುವ ಪ್ರೋಟೀನು, ರಕ್ತ, ಇದು ಇದ್ರ ಬಗ್ಗೆ ಒಂದು ಹಿಮೋಗ್ಲೋಬಿನ್ ಅದ್ರ ಬಗ್ಗೆ ಗಮನ ಕೊಡ್ಬೇಕು. ಈ ಗಮನ ಕೊಟ್ಟು ನೀವು ನಿಮ್ಮನ್ನ ಸುಧಾರಿಸ್ಕೋಬೇಕು ದೈಹಿಕವಾಗಿ. ಅದೇನು ಬಾಡಿ ಬಿಲ್ಡ್ ಮಾಡ್ಬಿಟ್ಟು ಇನ್ನೇನೋ ಮಾಡುವಂಥದ್ದಲ್ಲ. ಇವನ್ ಹೆಂಗಸರಲ್ಲಿ ಕೂಡ ಆ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ, ನಮ್ಗೆ ಎಕ್ಸರ್ಸೈಸ್ ಬೇಡ, ನಾವು ತುಂಬಾ ಮನೇಲಿ ಕೆಲಸ ಮಾಡ್ತಾ ಇರ್ತೀವಿ, ಅದೇ ಸಾಕಾಗುತ್ತೆ. ಹಾಗೆ ನಮ್ಗೆ ಹೆಚ್ಚು ಊಟ ಬೇಡ, ನಾವು ತುಂಬಾ ತರಕಾರಿ ಸೊಪ್ಪು ಎಲ್ಲ ತಿಂತೀವಿ. ಏನಿದೆ ಇವತ್ತಿನ ಸೊಪ್ಪಿನ ತರಕಾರಿ ಅರ್ಧಕ್ಕರ್ಧ ವಿಷ ಹಾಕೊಂಡೇ ಬರ್ತಾ ಇದೆ. ಇಲ್ಲಿ ಬೇಯಿಸಿದ ತಕ್ಷಣ ಅದು ಹೊರಟೋಗುತ್ತೆ, ಕೆಮಿಕಲ್ ಮಾತ್ರ ಉಳಿಯುತ್ತೆ. ಅದನ್ನೇ ತಿಂದ್ಬಿಟ್ಟು ಓ ನಾನ್ ಸೊಪ್ಪು ತಿಂದೆ ಅಂದ್ರೆ ಆಗಲ್ಲ. ಈಗ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ಡಾಕ್ಟರ್ ಹತ್ರ ಡಿಮ್ಯಾಂಡ್ ಮಾಡಿ ಕೇಳಿ. ಅವ್ರು ಹೇಳ್ತಾರೆ ಇದೆಲ್ಲ ಈ ವಯಸ್ಸಿಗೆ ಯಾಕೆ, ಆ ವಯಸ್ಸಿಗೆ ಯಾಕೆ, ಇದನ್ನೆಲ್ಲ ನಿಮ್ಗೆ ಯಾರು ಹೇಳಿದ್ದು? ನೀವು ತಿನ್ನೋ ತರಕಾರಿ ಸೊಪ್ಪು ಹಣ್ಣೆ ಸರಿಯಾಗಿ ತಿಂದ್ರೆ ಸಾಕಾಗುತ್ತೆ. ಅಪ್ಪ, ಹಣ್ಣಿನ ಬೆಲೆ ಕೆಜಿಗೆ ಇನ್ನೂರು ರೂಪಾಯಿ, ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಇದ್ದಾಗ ಅವ್ರು ಎಲ್ಲಿಂದ ತಂದು ತಿಂತಾರೆ ದಿನ? ಕಾಳು ಬೇಳೆ ಪ್ರತಿ ಒಂದು ರೇಟ್ ಆಗಿರುವಾಗ ಈ ಒಂದು ಕೆಳ ಮಧ್ಯಮ ಮಧ್ಯಮ ವರ್ಗದ ಒಂದು ಐದಾರು ಜನ ಇರುವ ಕುಟುಂಬ ಎಲ್ಲಿಂದ ಈ ಪೌಷ್ಟಿಕತೆಯ ಪೂರಣವನ್ನ ಮಾಡಿಕೊಳ್ಳುತ್ತೆ? ಇದು ಅದಕ್ಕೆ ಸರ್ಕಾರ ಮತ್ತು ಈ ಎಲ್ಲ ವೈದ್ಯರುಗಳು ಉತ್ತರ ಕೊಡ್ಬೇಕು. ಅಲ್ಲಿ ಕೂತು ಪ್ರಿಸ್ಕ್ರಿಪ್ಷನ್ ಹೇಳುವಾಗ ಇಷ್ಟು ಹೇಳ್ಬಿಟ್ಟು ಕಳಿಸ್ಬಿಟ್ರೆ ಆಗಲ್ಲ. ಎಸ್, ನಿಮ್ಗೆ ನೋಡಿ ಇಂತಿಷ್ಟು ತಿಂಗಳ ಕಾಲ ನಿಮ್ಗೆ ಈ ತರ ಒಂದು ಪ್ರೋಟೀನು, ವಿಟಮಿನ್, ಈ ತರ ಒಂದು ಸಪ್ಲಿಮೆಂಟ್ ಬೇಕು, ಅಥವಾ ನಿಮ್ಗೇನು ಆ ಸಾಧ್ಯ ಇದೆ ನಿಮ್ಮ ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿ ಅದನ್ನ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ಅವರು ಇನ್ನು ಮುಂದೆ ನಿಮ್ಮ ಹತ್ರ ಬರ್ದೋದ್ ರೀತಿ ಮಾರ್ಗದರ್ಶನ ಮಾಡಬಲ್ಲರಾದ್ರೆ ಆ ವೈದ್ಯರು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಮಾಡೋದಿಲ್ಲ. ಕೇವಲ ಆಂಟಿಬಯೋಟಿಕ್ ಬರೆಯೋದು, ರೈಟ್ ಅನ್ಸೋದು, ಹಾಗೆ ನಡೆಯುತ್ತೆ. ಸೊ ಇದು ಒಂದು ಲಾಬಿ. ಇನ್ನು ನೆಕ್ಸ್ಟ್ ಸ್ವಲ್ಪ ಜಾಸ್ತಿ ಹುಷಾರ್ ತಪ್ಪುತ್ತೆ ಅಂದ ತಕ್ಷಣ ಹತ್ರದ ಒಂದು ದೊಡ್ಡ ಖಾಸಗಿ ಆಸ್ಪತ್ರೆಗೆ ಅಥವಾ ಯಾವ್ದೋ ಟೈಫಾಯ್ಡ್ ಈ ತರ ಯಾವ್ದೋ ಒಂದು ಕ್ರಾನಿಕ್ ಆಗಿರೋದು, ಅಕ್ಯೂಟ್ ಆಗಿರುವಂಥದ್ದು, ಸೀರಿಯಸ್ ಆಗಿರುವಂಥದ್ದು, ತುಂಬಾ ದೊಡ್ಡ ದೊಡ್ಡ ಕಾಯಿಲೆಗಿದ್ರೆ ತಕ್ಷಣ ಕಳಿಸ್ಬಿಡ್ತಾರೆ ಲ್ಯಾಬ್ರೇಟರಿ ಚೆಕಪ್. ಯಾವ್ದದು ಎಂ ಆರ್ ಐ ಸ್ಕ್ಯಾನ್. ಆ ಎಂ ಆರ್ ಐ ಸ್ಕ್ಯಾನ್ ಅಲ್ಲಿ ಒಂದು ಉಳುಕಿದ್ದು ಕೂಡ ಡಿಸ್ಕ್ ಕೊಲ್ಯಾಪ್ಸ್ ಅಂತ ಬಂದ್ಬಿಡುತ್ತೆ. ಆ ಡಿಸ್ಕ್ ಕೊಲ್ಯಾಪ್ಸಿಗೆ ಮತ್ತೆ ಆಪರೇಷನ್ ಹೇಳ್ತಾರೆ. ಆಪರೇಷನ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಫುಲ್ ಬೆಡ್ ರಿಡನ್. ಇದೆಲ್ಲ ನಾನು ಕಣ್ಣಾರೆ ನೋಡಿ ಅರ್ಥ ಮಾಡಿಕೊಂಡು ಅದನ್ನ ನನ್ನ ಫ್ಯಾಮಿಲಿನಲ್ಲಿ ಅಪ್ಲೈ ಮಾಡಿ ಎಸ್ ಅಂತ ಹೇಳಿ ನಾನು ನಿಮ್ಮ ಹತ್ರ ಹೇಳ್ತಿರೋದು. ಸುಮ್ಮನೆ ಯಾರದ್ದೋ ಬಗ್ಗೆ ಒಂದು ಇಲ್ಲಿ ಅಲಿಗೇಷನ್ ಮಾಡ್ತಾ ಇಲ್ಲ. ನೀವು ನಿಮ್ಮ ಸುತ್ತಮುತ್ತಲ ಇರುವವರ ಬಗ್ಗೆ ಯೋಚನೆ ಮಾಡಿ ಕಮೆಂಟ್ ಮಾಡಿ, ಹೌದಲ್ವಾ? ಹಾಗೆ ಈ ಒಂದು ಆಪರೇಷನ್ ದಂಧೆ ಇದೆಯಲ್ಲ, ಇದು ಬಹಳ ಬಹಳ ದೊಡ್ಡದಾಗಿ ನಮ್ಮ ಭಾರತದಲ್ಲಿ ಬೆಳೀತಾ ಇದೆ. ಅದಕ್ಕೆ ಕೇವಲ ದೊಡ್ಡ ಶ್ರೀಮಂತರಿಗೆ ಮತ್ತೆ ಶ್ರೀಮಂತ ವರ್ಗ ಕುಬೇರರಿಗೆ ಮಾತ್ರ ಒಂದು ಸೀಮಿತವಾದಂತಹ ಈ ಒಂದು ಶೋಷಣೆ ಕೆಳ ಮಧ್ಯಮ ಮತ್ತು ಮಧ್ಯಮ ವರ್ಗದವ್ರನ್ನ ಬಲವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇವರಲ್ಲಿ ಎಜುಕೇಶನ್ ಸ್ವಲ್ಪ ಮಟ್ಟಿಗಿದೆ, ಆ ಕಡೆ ಜಾಸ್ತಿ ತಿಳುವಳಿಕೆನೂ ಇಲ್ಲ, ಅಥವಾ ದಡ್ರು ಅಲ್ಲ. ದಡ್ರು ಎಲ್ಲದಕ್ಕೆ ಅನುಮಾನ ಪಡ್ತಾರೆ. ದಡ್ರು ಅಂದ್ರೆ ಸಾರಿ, ಏನಂತಾರೆ, ಶಿಕ್ಷಣ ಇಲ್ಲದವರು. ಅವರು ವೈದ್ಯರಲ್ಲಿ ಹೋಗೋದೇ ಇಲ್ಲ. ಇಲ್ಲ ಅಂಗಡಿ ಪಕ್ಕದ ಅಂಗಡಿ ಯಾವ್ದೋ ಅಂಗಡಿಯಲ್ಲಿ ಸಿಗುತ್ತೆ ಒಂದೆರಡು ಟ್ಯಾಬ್ಲೆಟು, ನೋಡ್ರಿ ಕೋಲ್ಡ್ ಆಗಿದೆ ಒಂದೆರಡು ಕೋಲ್ಡ್ ಆಗೋದು ಔಷಧಿ ಕೊಟ್ಬಿಡಿ, ತಗೋತಾರೆ, ಮನ್ಕೋತಾರೆ, ಆರಾಮಾಗ್ಬಿಡ್ತಾರೆ. ಅವ್ರದ್ದು ಸಮಸ್ಯೆನಲ್ಲ. ಇವ್ರಿಗೆ ಒಂದ್ ಸ್ವಲ್ಪ ಹುಷಾರ ತಪ್ಪು ತಕ್ಷಣ ಅಯ್ಯೋ ಹುಷಾರ್ ತಪ್ಪು ಹೋಗಿದ್ದೀನಿ, ನನ್ಗೆ ಟ್ಯಾಬ್ಲೆಟ್ ಬೇಕು, ಔಷಧಿ ಬೇಕು, ಡಾಕ್ಟರ್ ಬೇಕು ಅನ್ನುವಂತಹ ಈ ಮನಸ್ಥಿತಿ ಇದೆಯಲ್ಲ, ಕೆಳ ಮಧ್ಯಮ ಮತ್ತು ಮಧ್ಯಮ ವರ್ಗದವರು ಅವರೇ ಮೇಜರ್ ಟಾರ್ಗೆಟ್, ಅವರೇ ಒಂದು ಆಪರೇಷನ್ ದಂಧೆಗೆ ಮೂಲ ಟಾರ್ಗೆಟ್, ಗುರಿ. ಅವರು ಸೀದಾ ಬರೆಯದೆ ಗರ್ಭಕೋಶ ಒಂದು ತರ್ಟಿ ಫೈವ್ ಫಾರ್ಟಿ ಇವಾಗಂತೂ ಬೇಗ ಸ್ಟಾರ್ಟ್ ಆಗ್ಬಿಡುತ್ತೆ ಮೆನೋಪಾಸು. ಒಂದ್ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಯ್ತು ಅಂದ ತಕ್ಷಣ ಇದಾಗೋದಿಲ್ಲ ರೀ, ಗರ್ಭಕೋಶ ತೆಗ್ದ್ಬಿಡೋಣ ಬೆಟರ್ ಅದೇ ಅಂತ ಅಂದ್ಬಿಡ್ತಾರೆ. ಜೈ ಅಂತ ಗರ್ಭಕೋಶ ನಲವತ್ತು ವರ್ಷಕ್ಕೆ ಡಮ್ ಹೋಯ್ತು. ಅದ್ರ ಆ ಅದರಿಂದ ಪರಿಣಾಮಗಳೇನು? ಬೆನ್ನು ಸೊಂಟ ಏನಾದ್ರೂ ನೋವಾಗುತ್ತೆ, ಅಲ್ಲಿ ನಲುವಿರಲ್ಲ, ಗಟ್ಟಿತನ ಇರಲ್ಲ, ಹಾರ್ಟಿಗೆ ಬೇಗ ಎಫೆಕ್ಟ್ ಆಗುತ್ತೆ. ದೇವರು ಕೊಟ್ಟಿರುವ ನೈಸರ್ಗಿಕ ಈ ಗರ್ಭಕೋಶ ಇದೆಯಲ್ಲ, ಅದಕ್ಕೆ ಬಹಳ ಮಹತ್ವ ಇದೆ. ಬರೀ ಹೆಣ್ಣು ಮಕ್ಕಳು ಹೆರೋದಕ್ಕೋಸ್ಕರ ಅಲ್ಲ ಅದಕ್ಕೆ ದೇವ್ರು ಕೊಟ್ಟಿರೋದು, ಅದಕ್ಕೆ ಬಹಳ ಬಹಳ ಒಂದು ಮಹತ್ವ ಇದೆ. ಅದ್ರ ಬಗ್ಗೆ ಇನ್ಯಾವ್ದಾದ್ರು ಸಂಚಿಕೆ ಮಾಡ್ತೀನಿ. ಆದ್ರೆ ಈ ಗರ್ಭಕೋಶ ತೆಗೆಯೋದೇ ಒಂದು ದಂಧೆ. ಅವ್ರಿಗೆ ಮೊದ್ಲು ಮಕ್ಕಳಾಗಿತ್ತೋ ಇಲ್ವೋ, ಅವ್ರಿಗೆ ಮೊದ್ಲೇ ಮಗುನ ಎರಡನೇ ಮಗುನ, ಅಥವಾ ಮಗು ಎರಡು ಮಧ್ಯ ಆ ಗ್ಯಾಪ್ ಇದೆಯಾ, ಅಥವಾ ಅವ್ರಿಗೆ ಇನ್ನೇನಾದ್ರೂ ಸಮಸ್ಯೆ ಇದೆಯಾ, ಅದ್ ಯಾವ್ದು ಸಂಬಂಧ ಇಲ್ಲ. ಡೈರೆಕ್ಟ್ ಹೋಗು, ನಿಂಗೆ ಪದೇ ಪದೇ ಬ್ಲೀಡಿಂಗ್ ಆಗ್ತಾ ಇದೆ, ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅದರ ಬೇರೆ ಒಂದು ಆಯಾಮನು ನನ್ನ ನೆಕ್ಸ್ಟ್ ಒಂದು ಸೀರೀಸ್ ಅಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಇಷ್ಟು ಸಾಕು ಇದ್ರ ಬಗ್ಗೆ. ಹಾಗೆ ಒಟ್ಟಿನಲ್ಲಿ ಆ ಗರ್ಭಕೋಶ ತೆಗೆಯೋದೊಂದು ದಂಧೆ. ಹಾಗೆ ಮೂತ್ರಕೋಶ, ಈ ಮೊದ್ಲೆಲ್ಲ ಬೇಗ ಬೇಗ ಆ ಮಕ್ಕಳು ಮಾಡ್ಕೊಳ್ತಾ ಇದ್ರು. ಹದಿನೇಳು ವರ್ಷ ಹದಿನಾರು ವರ್ಷಕ್ಕೆಲ್ಲ ಮಗು ಆಗೋದು, ನಲ್ವತ್ತು ವರ್ಷವರೆಗೂ ಹೆರಿಗೆ ಆಗ್ತಾ ಇತ್ತು. ಅಂಥವ್ರಿಗೆಲ್ಲ ಏನಾಗುತ್ತೆ ಪಾಪ, ಥರ್ಟಿ ಫೈವ್ ಬೇಡ ಒಂದು ಫಾರ್ಟಿ ಫೈವ್ ಫಿಫ್ಟಿ ಅನ್ನೋಷ್ಟರಲ್ಲಿ ಮೂತ್ರಕೋಶ ಜಾರ್ಬಿಡುತ್ತೆ. ಗರ್ಭಕೋಶ ಜಾರುತ್ತೆ ಅಂತಾರೆ, ಎಲ್ಲ ಮೂತ್ರಕೋಶ ಜಾರುತ್ತೆ ಅಂತಾರೆ, ಹೆಚ್ಚ ಮೂತ್ರಕೋಶ ಜಾರುತ್ತೆ ಆ ಒಂದು ನಾರ್ಮಲ್ ಡೆಲಿವರಿ ಆಗಿ ಆಗಿ. ಅಂತಹವರಿಗೆ ಡೈರೆಕ್ಟ್ ಮೂತ್ರಕೋಶ ಫಿಕ್ಸ್ ಮಾಡ್ತೀನಿ ಅಂತ ಇಟ್ಕೊಂಡ್ಬಿಡೋದು ವರ್ಷಾನುಗಟ್ಲೆ, ಅಂದ್ರೆ ಒಂದ್ ವಾರಗಟ್ಲೆ ಇಟ್ಟು ಸ್ಟಿಚ್ ಹಾಕಿ ಇನ್ನೇನೋ ಕೂರಿಸ್ತೀವಿ ಅಂತ. ಅದನ್ನ ವ್ಯಾಯಾಮದಲ್ಲಿ ಕೂಡ ನಾವು ಒಳಗಡೆ ಫಿಟ್ ಮಾಡ್ಬೋದು. ಅದೆಲ್ಲ ಹೇಳೋದೇ ಇಲ್ಲ, ಡೈರೆಕ್ಟ್ ಆಪರೇಷನ್ ಸಜೆಸ್ಟ್ ಮಾಡ್ಬಿಡ್ತಾರೆ. ಅವರು ಭಯ ಮತ್ತು ಅವರ ಆರೋಗ್ಯದ ಬಗೆಗಿನ ಕಾಳಜಿ ಅದನ್ನೇ ಅವರು ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದು ವೈದ್ಯರ ಎರಡನೇ ಸೀಕ್ರೆಟ್, ಅಪೌಷ್ಟಿಕತೆ, ಆಪರೇಷನ್. ಇನ್ನು ಮೂರನೇದು ದಿನಚರಿ. ಅವು ಯಾವ ಕಾರಣಕ್ಕೂ ತಪ್ಪಿನೂ ಆ ನೋಡಪ್ಪ ನೀನು ದಿನ ಕರೆಕ್ಟ್ ಆಗಿ ಎಷ್ಟೊತ್ತಿಗೆ ಮನಗ್ತೀಯಾ, ಎಷ್ಟೊತ್ತಿಗೆ ಎದ್ದೇಳ್ತೀಯಾ, ಅದು ಅಲೋಪತಿ ಅಲ್ಲದೇನೆ ಆಯುರ್ವೇದ ಮತ್ತೆ ಹೋಮಿಯೋಪತಿನಲ್ಲಿ ಇದೆ. ಒಬ್ಬರ ಔಷಧಿ ಕೊಡುವಾಗ ದಿನಚರಿಯನ್ನ, ಅವರ ಜೀವನ ಕ್ರಮವನ್ನ ನೋಡಿ ಔಷಧಿ ಕೊಡುವಂಥದ್ದು. ಅವರು ಕೂಡ ಇವಾಗ ಎಷ್ಟು ಬದಲಾಗಿದ್ದಾರೆ ಅಂದ್ರೆ ಔಷಧಿ ಕೊಟ್ಬಿಡ್ತಾರೆ, ಆದ್ರೆ ಯಾವುದೇ ಸಜೆಷನ್ನು ನೆಕ್ಸ್ಟ್ ಅವರು ವಾಪಸ್ಸು ನಮ್ಮಲ್ಲಿ ಬರಬಾರ್ದು ಅನ್ನೋ ವಿಚಾರ ಅವರಿಗಿಲ್ಲ. ಅವ್ರಿಗೆ ಔಷಧಿ ಕೊಡ್ತಾ ಇರ್ಬೇಕು continuous, supply and take, supply and demand. Demand ಎಲ್ಲಿ ತನಕ ಇರುತ್ತೋ ನಾವು ಸಪ್ಲೈ ಮಾಡ್ತಾ ಇರ್ಬೋದು, you can grow a multi millionaire ಅಂತ ಹಾಗೆ. ಸೊ ಆ ಒಂದು ಒಂದು ಲಾಬಿ ಭಯಂಕರವಾಗಿ ಬೆಳೀತಾ ಇದೆ. ಇದನ್ನ ಈ ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದವರು ಅರ್ಥ ಮಾಡ್ಕೊಳ್ಬೇಕು. ಆರ್ಥಿಕ ಪರಿಸ್ಥಿತಿ ಅಂದ ತಕ್ಷಣ ಬರೋದೇ ಅತಿ ಹೆಚ್ಚು ದುಡ್ಡು ಹೋಗ್ತಾ ಇರೋದು ಈ ವೈದ್ಯಕೀಯ ಚಿಕಿತ್ಸೆಗಾಗಿ, ಅದು ದೈಹಿಕ ಮಾನಸಿಕ ಯಾವುದೇ ಒಂದು ಅನಾರೋಗ್ಯಕ್ಕಾಗಿ. ಅದು ಆಗದೆ ಹೋಗಿರೋ ತರ ನೋಡ್ಕೋಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯ ಒಂದು ಅವಕಾಶಗಳಿವೆ. ಯೂಟ್ಯೂಬ್ ಇದೆ, ಮಾಧ್ಯಮಗಳಿದ್ದಾವೆ, ಯಾವ ಮಾಧ್ಯಮಗಳು ದಾರಿ ತಪ್ಪಿಸುವಂತಹ ಲೇಖನಗಳನ್ನು ಸಹ ಪ್ರಕಟಿಸ್ತವೆ. ಹಾಗೆ ಯಾವ ಲೇಖನಗಳನ್ನ ಓದ್ಬೇಕು, ಯಾವುದನ್ನ ಕೇಳ್ಬೇಕು, ಅದೆಲ್ಲದರ ಒಂದು ಡಿಸ್ಕ್ರಿಮಿನೇಷನ್ ಅಂತ ಇಂಗ್ಲಿಷ್ ಹೇಳ್ತಾರೆ. ಅದನ್ನೆಲ್ಲ ತಾರತಮ್ಯ ಮಾಡಿ ಹಂಸಕ್ಷೀರ ಯಾವುದು ಒಳ್ಳೇದು ಅದನ್ನ ಮಾತ್ರ ತೆಗೆದುಕೊಂಡು ನಮ್ಮನ್ನು ನಾವು ಬೆಳೆಸಿಕೊಳ್ಳುವ ಒಂದು ಪ್ರಕ್ರಿಯೆ ಶುರುವಾಗಬೇಕು. ದಿನಚರಿ, ಅಪೌಷ್ಟಿಕತೆ ಮತ್ತು ಆಪರೇಷನ್ ಲಾಬಿ ಇವುಗಳ ಬಗ್ಗೆ ತುಂಬಾ ಎಚ್ಚರವಾಗಿರ್ಬೇಕು, ಎಸ್ಪೆಷಲಿ ವೈದ್ಯರ ಹತ್ರ. ಇನ್ನು ಆಹಾರ, ಈ ಆಹಾರ ಅನ್ನೋದು ಇವತ್ತು ಬಹಳ ದೊಡ್ಡ ಕಾನ್ಸೆಪ್ಟ್ ಆಗೋಗಿದೆ, ಅತಿ ಹೆಚ್ಚು ಪ್ರಚಲಿತದಲ್ಲಿದೆ. ಆದ್ರೆ ಈ ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದವರಲ್ಲಿ ಏನು ಅಂದ್ರೆ ಅವರಿಗೆ ಆಹಾರ ಅನ್ನೋದೇ ಒಂದು ಕುಕ್ಡ್ ಬಾಯ್ಲ್ಡ್ ಔಷಧ, ಅಂದ್ರೆ ತೆಗೆದುಕೊಳ್ಳುವ, ಹೊಟ್ಟೆ ತುಂಬಾ ತೆಗೆದುಕೊಳ್ಳುವ ಒಂದು ಇಂಗ್ರೀಡಿಯೆಂಟ್ಸ್, ಪದಾರ್ಥ ಅಷ್ಟೇ. ಅದಕ್ಕೆ ಉಪ್ಪು ಖಾರ ಬಾಯಿಗೆ ರುಚಿಯಾಗಿದ್ರೆ ಸಾಕು ಅಷ್ಟೇ. ಅದರಲ್ಲಿ ಪೌಷ್ಟಿಕಾಂಶ ಎಷ್ಟಿದೆ, ನಮ್ಮ ದೇಹಕ್ಕೆ ಯಾವುದು ಸೂಕ್ತ, ನಾವು ಯಾವ ಆಹಾರವನ್ನ ಯಾವಾಗ ತಗೋಬೇಕು ಯಾವಾಗ ತಗೋಬಾರ್ದು, ಇದ್ಯಾವುದರ ಅರಿವು ಇಲ್ಲ. ಈ ಅರಿವನ್ನ ಕೂಡ ಮೂಡಿಸುವುದು ತಿಂಗಳ ತಿಂಗಳನೋ ಎರಡೆರಡು ತಿಂಗಳಕ್ಕೆ ಆಸ್ಪತ್ರೆಗೆ ಹೋಗ್ತಾರಲ್ಲ, ಆ ಆಸ್ಪತ್ರೆಗೆ ಹೋಗುವ ಆಸ್ಪತ್ರೆಯ ವೈದ್ಯರ ಜವಾಬ್ದಾರಿಯಾಗಿರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ಜವಾಬ್ದಾರಿಯನ್ನ ಯಾವ ಆಸ್ಪತ್ರೆಗಳು ಕ್ಲಿನಿಕ್ಗಳು ಮಾಡ್ತಾ ಇರೋದಿಲ್ಲ. ಅಲ್ಲಿ ಇಲ್ಲಿ ಕೆಲವಷ್ಟು ಬಡವರ ಸೇವೆ ಮಾಡುವ ಆಸ್ಪತ್ರೆಗಳು ವೈದ್ಯರಿದ್ದರೆ ಅವರಿಗೆ ನಮೋ ನಮಃ. ಆದ್ರೆ ಶೇಕಡಾ ತೊಂಬತ್ತರಷ್ಟು ಈ ವೈದ್ಯರು, ಖಾಸಗಿ ವೈದ್ಯರು ಇದೇ ಕೆಲಸ ಮಾಡೋದು. ಏನಂದ್ರೆ ಅವರ ಮಕ್ಕಳನ್ನೆಲ್ಲೋ ಬೆಳೆಸ್ತಾ ಇರ್ತಾರೆ, ಯಾವ್ದೋ ಹಾಸ್ಟೆಲ್ ಪಿ ಜಿ ಅಲ್ಲೆಲ್ಲೋ ಹಾಕಿರ್ತಾರೆ, ಅವ್ರನ್ನೆಲ್ಲ ದೊಡ್ಡ ದೊಡ್ಡ ಹುದ್ದೆಗೆ ಕರೆದುಕೊಂಡು ಹೋಗುವ ತೆಗೆದುಕೊಂಡು ಹೋಗುವ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ, ಇನ್ನೂ ಏನೇನೋ ಇರುತ್ತೆ. ಅವನ್ನೆಲ್ಲ ಪೂರೈಸುವ ಏಕಮೇವ ದ್ವಿತೀಯ ಒಂದು ದಾರಿ ಅಂದ್ರೆ ಈ ಕೆಳಮಧ್ಯಮ ಮತ್ತು ಮಧ್ಯಮ ವರ್ಗದವರ ಹೀರೋದು, ಅವರು ಹೀಗೆ ಬೆಳೀತಾ ಹೋಗೋದು ಅಷ್ಟೇ. ಸೊ ಈ ಬಗ್ಗೆ ಯೋಚನೆ ಮಾಡಿ ಇದಕ್ಕೆ ಫಸ್ಟ್ ನಿಮ್ಮ ಹೆಜ್ಜೆ ನೀಡಿ. ಅದೇನಂದ್ರೆ, ವೈದ್ಯರು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಂಡು ಅವರ ಉದ್ದೇಶವನ್ನ ಅರ್ಥ ಮಾಡ್ಕೊಂಡು ಆ ಉದ್ದೇಶದಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಮಿಥ್ಯ ಇದೆ, ನಿಮ್ಗೆ ಯಾವ್ದು ಬೇಕು, ಯಾವ್ದು ಸರಿ ಎಲ್ಲ ಯೋಚನೆ ಮಾಡಿ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರವಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಉಪಯುಕ್ತವಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.